ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಲಗ್ಗಾಮು ದೇವರ ಕೈಲಿ, ನಾವೇನ್ ಮಾಡೋಣ? ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಆಡೋಣ.
ನಮಸ್ಕಾರ ವೀಕ್ಷಕರೇ, ಆ ಕಿಡ್ನಾಪರ್ಸ್ ಆ ಚೇಸಿಂಗ್ ಕಾಲಿಗೆ ಗುಂಡು ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಸಿರ್ಸಿ ಹತ್ರ ಮುಂಡಗೋಡ ಅಂತಿದೆ, ಅಲ್ಲಿ ಠಾಣಾದಲ್ಲಿ ಒಂದು ಗುನ್ನ ನಂಬರ್ ನಾಲ್ಕು ಬಾರ್ ಇಪ್ಪತ್ತೈದು ಅಂತ ಹೇಳಿ. ಏನದು ಅಂದ್ರೆ ಎಕ್ಸ್ಟ್ರಾಷನ್, ಇಲ್ಲಿ KIDNAP ಮಾಡಿ ಹಣ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಿ ಒಂದು ದೂರು ದಾಖಲೆ ಆಗ್ತದೆ. ಜಮೀರ್ ದರ್ಗಾವಾಲಿ ಅನ್ನೋದನ್ನ KIDNAP ಮಾಡ್ತಾರೆ. ಅಂದ್ರೆ ಹಣ ಇದ್ದರೆ ಈ ಸುಲಭದಲ್ಲಿ ಆ ದುಡ್ಡು ಸಂಪಾದನೆ ಮಾಡಬೇಕು ಅಂತಂದಾಗ ಏನ್ ಮಾಡಬೇಕು, ದುಡಿದು ದುಃಖ ಪಡಂಗಿಲ್ಲ. ಹಾಗೆ ಇಲ್ಲಿ ಸುಲಭದಲ್ಲಿ ಬರಬೇಕು ಅಂದಾಗ ಈ ರೀತಿ ವಾಮಾಚಾರಗಳು ಹಾಗೆ ವಾಮ ಮಾರ್ಗಗಳು ಶುರುವಾಗ್ತವೆ. ಮೂವತ್ತೈದು ಲಕ್ಷಕ್ಕೆ ಬೇಡಿಕೆ ಇಡ್ಲಾಗ್ತದೆ. ಒಂದು ಐದು ಮಂದಿದು ಒಂದು ಕಿಡ್ನಾಪರ್ಸ್ ತಂಡ. ಹದಿನೆಂಟು ಲಕ್ಷ ಅಂದ್ರೆ ಇಲ್ಲಿ ಹದಿನೆಂಟು ಲಕ್ಷ ಆಲ್ರೆಡಿ ಅವರು ಪಡ್ಕೊಂಡಿರ್ತಾರೆ. ಒಂದು ವಾಟ್ಸಪ್ ಕಾಲ್ ಮೂಲಕ ಒಬ್ಬರಿಗೆ ಈ ಜಮೀರ್ ಅನ್ನೋರ್ಗೆ ಕಾಲ್ ಮಾಡ್ತಾರೆ. ಜಮೀರ್ ಹೇಳ್ತಾನೆ, ನಾವು ಏನಾದ್ರೂ ಮಾಡಿ ನನಗೆ ಒಂದು ರೊಕ್ಕ ತಂದು ಕೊಟ್ಬಿಡಿ ಸ್ವಲ್ಪ, ಇಲ್ಲಾಂದ್ರೆ ನಾನು ಇವರು ಬಿಡೋದಿಲ್ಲ, ನನಗೆ ಇಂಜುರಿ ಮಾಡಿದ್ದಾರೆ, ನನ್ನ ಕೊಂದ್ಬಿಡ್ತಾರೆ ಅನ್ನೋ ಅರ್ಥದಲ್ಲಿ ಮನೆಯವ್ರಿಗೆ ಕಾಲ್ ಮಾಡಿರ್ತಾರೆ. ಈ ಗುನ್ನ ನಾಲ್ಕು ಬಾರ್ ಇಪ್ಪತ್ತೈದು ಇದು ದಾಖಲೆ ಆದ್ಮೇಲೆ ಪೊಲೀಸರು ಒಂದು ಆ ಮೂರ್ನಾಲ್ಕು ತಂಡಗಳಾಗಿ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡುತ್ತೆ. ಅವರ ಚಲನವಲನ ಎಲ್ಲವನ್ನ ನೋಡ್ತಾ ಇರ್ತಾರೆ. ಇಲ್ಲಿ ಆ K twenty three M eight one eight five ಕಾರಿನಲ್ಲಿ ಕಲಘಟಗಿಯಿಂದ ಯಲ್ಲಾಪುರ್ ಕಡೆ ಹೋಗ್ತಿರುವಾಗ ಆ, ಅವ್ರಿಗೆ ಪೊಲೀಸರಿಗೆ ಮಾಹಿತಿ ಬರ್ತದೆ. ಇಲ್ಲಿ ಆ, ಸುಮಾರು ನಾಲ್ಕು ಮೂವತ್ತು ಈಗ ಒಂಬತ್ತನೇ ತಾರೀಕು ಈ ಘಟನೆ ನಡೀತದೆ, ಒಂದು KIDNAP ಕತೆ. ಅದರಲ್ಲಿ ಮೂರು ಜನರನ್ನ ಬೆಳಗಾವಿನಲ್ಲಿ ಬಂಧಿಸಿರ್ತಾರೆ. ಇನ್ನಿಬ್ಬರನ್ನ ಇವ್ರು ಹೇಳ್ತಾರಲ್ಲ ಪಂಚನಾಮ ಅವು ಇವು ಮಾಡುವಾಗ ಇನ್ನಿಬ್ರು ಅವ್ರ ಮಾಹಿತಿ ತೆಗೆದ್ಮೇಲೆ ಇನ್ನಿಬ್ಬರನ್ನ ಒಬ್ಬತ ಅಜಯ್ ಅಂತ ಹೇಳಿ, ಇನ್ನೊಬ್ಬತ ರಹೀಮ್ ಅಂತ ಹೇಳಿ. ರಹೀಮ್ ಬೇಸಿಕಲಿ ನಿಮ್ಗೆ ಗೊತ್ತಿರಬೇಕು, ಲಾಸ್ಟ್ ಟೈಮ್ ಗರುಡನ್ನು ತೋರಿಸಿತ್ತು. ನಮ್ಮ ಸ್ಟುಡಿಯೋಗೆ ಬಂದಿದ್ರು, ನಾವು ಸುಧಾರಿಸ್ತೀವಿ ಅಂತ ಹೇಳಿ ಅರ್ಬಾಜ್ ಜೊತೆಗೆ ಫ್ರೂಟ್ ಇರ್ಫಾನ್ ಅಂತ ಹೇಳಿ ಅವರ ಮರ್ಡರ್ ಆಗಿತ್ತು. ಜೊತೆಗೆ ಈ ಹುಡುಗರು ಕುರ್ಚಿ ಅನ್ನೋರ್ನ ಆ ಕುರ್ಚಿ ಅನ್ನೋ ಮರ್ಡರ್ ಕೇಸ್ನಲ್ಲಿ ಆರೋಪಿಗಳು. ಈಗ ಒಂದು ನಲವತ್ತು ದಿವಸದ ಕೆಳಗೆ ರಹೀಮ್ ಈತ ಹೊರಗಡೆ ಬಂದಿರ್ತಾನೆ. ಹೊರಗೆ ಬಂದ್ಮೇಲೆ ಸುಧಾರಿಸ್ಬೇಕಲ್ಲ, ಸುಧಾರಿಸೋ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗಾಗಿ ಮತ್ತೆ ಒಂದು ಪ್ಲಾನ್ ಮಾಡ್ತಾರೆ. ಅಂದ್ರೆ ಯಾವ ರೀತಿ ಗಟ್ಟಿ ಕುಳುಗಳು ಯಾವನ್ನ ಇದ್ರೆ KIDNAP ಮಾಡಿ ಸುಲಭದಲ್ಲಿ ಹಣ ಸಂಪಾದನೆ ಮಾಡೋಣ. ಇಲ್ಲಿ ಹನ್ನೊಂದನೇ ತಾರೀಕಿಗೆ ಬೆಳಗ್ಗೆ ನಾಲ್ಕು ಮೂವತ್ತಿಗೆ ಈ ಯಲ್ಲಾಪುರ ಠಾಣಾ ವ್ಯಾಪ್ತಿಯ ಕಣ್ಣಿಗೇರಿ ಪಂಚಾಯಿತಿ ಡೌಗಿನಾಳ್ ಅಂತ ಕ್ರಾಸ್ ಬರ್ತದೆ. ಅಲ್ಲಿ ಈ ಆಪಾದಿತರು ಏನಿರ್ತಾರಲ್ಲ ಇವರನ್ನ ಹಿಂಬಾಲಿಸ್ಲಿಕ್ಕೆ ಅಂತ ಹೇಳಿ ಪೊಲೀಸರು ಹೋಗ್ತಾರೆ. ಈ ಐದು ಮಂದಿ ಇಳಿತಾರೆ ಕೆಳಗಡೆ. ಇವರು ಒಂಥರ ನೊಟೋರಿಯಸ್ ರೀತಿನಲ್ಲಿ, ಅಂದ್ರೆ ಎಲ್ಲ ತಯಾರಾಗಿರೋ ರೀತಿನಲ್ಲಿ ಮಚ್ಚು ಲಾಂಗ್ ತಗೊಂಡಿರ್ತಾರೆ. ಹಾಗೆ ಈ ಪೊಲೀಸರಿಗೆ ಬೈದು, ಇಲ್ಲ ನಾವು ನಿಮ್ಗೆ ಶರಣಾಗೋದಿಲ್ಲ, ಇಲ್ಲಿ ಏನಾದ್ರೂ ಆಗ್ಲಿ ನಿಮ್ಮನ್ನ ತೆಗೆದ ಹೋಗ್ಬಿಡ್ತೀವಿ ಅನ್ನೋ ಅರ್ಥದಲ್ಲಿ. ಈ ಒಂದೇ ಆರೋಪಿ ಇದ್ದಾನೆ ಅಜಯ್ ಅಂತ ಹೇಳಿ, ಈತ ಅಜಯ್ ತಂದೆ ಫಕೀರಪ್ಪ ಮಡ್ಲಿ ಅಂತ ಹೇಳಿ ಧಾರವಾಡ ಕಲ್ಲನ್ನ ತಗೊಂಡು ಈ ಪಿ ಐ ರಂಗನಾಥ್ ನೀಲಂನವರು ಅಂತ ಹೇಳಿ ಪೊಲೀಸ್ ಇನ್ಸ್ಪೆಕ್ಟರ್ ರಂಗನಾಥ್ ನೀಲಂ ಅವ್ರ ಕಡೆ ಬೀಸ್ತಾನೆ. ಒಂದಿಷ್ಟು ಗಾಯ ಆಗ್ತದೆ. ಅವ್ರನ್ನ ಹಿಡಿಲಿಕ್ಕೆ ಆ ಸಿಬ್ಬಂದಿಗಳು ಮುಂದಾಗ್ತಾರೆ. ಅದರಲ್ಲಿ ಈ ಸಿಬ್ಬಂದಿಗಳ ಮೇಲೆ ಕಾರ್ಪುಡಿಯನ್ನ ಎರಚಲಾಗ್ತದೆ. ಹಾಗೆ ಮಚ್ಚಿನಿಂದ ಹಲ್ಲೆ ಮಾಡ್ತಾರೆ. ಹಾಗೆ ಈ ಪಿ ಐ ಅವ್ರಗ ಈ ಎಡಗಡೆ ಕಾಲಿಗೆ ಪೆಟ್ಟಾಗ್ತದೆ. ಈ ಪೆಟ್ಟಾದ್ಮೇಲೆ ಅವರು ಒಂದ್ ರೀತಿಯಿಂದ ಈ ಕಿಡ್ನಾಪರ್ಸ್ ಅವ್ರನ್ನ ಕೊಲ್ಲಿಕ್ಕೆ ಹೊಂಟಿರ್ತಾರೆ. ಹಾಗೆ ಅದನ್ನ ಈ ತಂಡ ಏನಿರ್ತದಲ್ಲ ಚೇಸಿಂಗ್ ಮಾಡಿದಾಗ ಇಲ್ಲಿ ಯಲ್ಲಾಪುರದ ಹೆಡ್ ಕಾನ್ಸ್ಟೇಬಲ್ ಶಫಿ ಶೇಖ್ ಅಂತ ಹೇಳಿ ಅವರು ಅವ್ರನ್ನ ತಡೆದಾಗ ಅವರ ಮೇಲೆ ಕೂಡ ಹಲ್ಲೆ ಆಗ್ತದೆ. ಈ ಪಿ ಐ ರಂಗನಾಥ್ ಕಡೆ ಮಚ್ಚು ಬೀಸ್ತಾರೆ. ಹಾಗೆ ಈ ಪಿ ಐ ರಂಗನಾಥ್ ನೀಲಮ್ ಅವರು ಇವರು ಏನಿದಾರಲ್ಲ ಅವ್ರಿಗೆ ಮತ್ತೆ ಪೊಲೀಸ್ ಸುಮ್ಮನೆ ಆಟ ಆಡ್ಲಿಕ್ಕೆ ಕೊಟ್ಟಿರಂಗಿಲ್ಲ. ಈ ರೀತಿ ಆತ್ಮರಕ್ಷಣೆಗೆ ಎರಡು ಬಾರಿ ಏರ್ ಫೈರ್ ಮಾಡ್ತಾರೆ. ನಂತರ ಅವರು ಆರೋಪಿಯ ಕಾಲಿಗೆ ಢಮಾರ್ ಅನ್ನಿಸ್ತಾರೆ, ಎಡಗಾಲಿಗೆ. ಇಲ್ಲಿ ಎರಡನೇ ಆರೋಪಿ ಬರ್ತಾನೆ. ಅಂದ್ರೆ ಹೇಳ್ತಾರಲ್ಲ ಈ ಅಲಾವುದ್ದೀನ್ ಅಂದ್ರೆ ಹೇಳಿದ್ನಲ್ಲ ಈಗ ಫ್ರೂಟ್ ಇರ್ಫಾನ್ ಅವರ ಮಗ ಅರ್ಬಾಜ್ನ ಆತ್ಮೀಯ ಸ್ನೇಹಿತ ಈತ. ಈಗ ಒಂದು ನಲವತ್ತು ದಿವಸದ ಕೆಳಗೆ ಈತ ಹೊರಗಡೆ ಜಾಮೀನ್ ಮೇಲೆ ಬಂದಿರ್ತಾನೆ. ಇಲ್ಲಿ P S I Parashuram Mirjigi ಅವರ ಮೇಲೆ ಅವರನ್ನು ದೂಡಿ ಅವರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಹೋದಾಗ ಗಾಳಿಯಲ್ಲಿ ಗುಂಡು ಹೊಡಿತಾರೆ. ಈತನ ಈತ ರಾಡ್ ತಗೊಂಡು ಹೊಡಿಲಿಕ್ಕೆ ಹೋದಾಗ ಈ ಪಿ ಎಸ್ ಐ ಅವರು ಆತನ ಬಲಗಾಲಿಗೆ ಗುಂಡು ಹೊಡಿತಾರೆ. ಅದನ್ನು ನೋಡಿದ ಮೇಲೆ ಈ ಮೂರು ಜನರು ಹೆದರಿ ತಮ್ಮ ಏನು ಶಸ್ತ್ರ ಅಸ್ತ್ರಗಳು ಏನ್ ತಗೊಂಬಂದಿರ್ತಾರಲ್ಲ ಕೆಳಗಡೆ ಬಿಸಾಕಿ, ಬೇಡ ಮತ್ತೆ ನಮ್ಮ ಕಾಲಿಗೂ ಬಡದ್ರೆ ಎಲ್ಲಿದು ಅನ್ನೋ ರೀತಿನಲ್ಲಿ ಬಿಟ್ಬಿಡ್ತಾರೆ.
ಇಲ್ಲಿ ಪಿ ಐ ರಂಗನಾಥ್ ಹಾಗೆ ಪಿ ಎಸ್ ಐ ಪರಶುರಾಮ್ ಅವರಿಗೆ ಗಾಯ ಆಗಿದೆ. ಹೆಡ್ ಕಾನ್ಸ್ಟೇಬಲ್ ಯಲ್ಲಾಪುರದ ಹೆಡ್ ಕಾನ್ಸ್ಟೇಬಲ್ ಶಫಿ ಶೇಖ್ ಅವರಿಗೆ, ಹಾಗೆ ಇಲ್ಲಿ ಪಿ ಸಿ ಗಿರೀಶ್ ಲಮಾಣಿ ಅವರಿಗೆ, ಯಲ್ಲಾಪುರದ ಪಿ ಸಿ ಅವ್ರಿಗೆ ಕೂಡ ಗಾಯ ಆಗಿದೆ. ಒಂದು ಕಾರ್ಯಾಚರಣೆಯಲ್ಲಿ ಹೇಳ್ತಾರಲ್ಲ, KIDNAP ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟು ಹೋದ್ಮೇಲೆ ಪೊಲೀಸರ ಸರ್ಕಸ್ ಹೆಂಗಿರುತ್ತೆ ಅಂತ ಹೇಳಿ ನಿಜವಾಗ್ಲೂ ಪೊಲೀಸರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತೇನೆ. ಮುಂಡಗೋಡ್ ಸಿಬ್ಬಂದಿ ಇಲ್ಲಿ ಮಂಜಪ್ಪ ಚಿಂಚಲಿ ಅಂತ ಹೇಳಿ, ಕೋಟೇಶ್ ಅಂತ ಹೇಳಿ, ಅಣ್ಣಪ್ಪ ಬಡಿಗೇರ್ ಅಂತ ಹೇಳಿ, ಮಾಂತೇಶ್ ಅಂತ ಹೇಳಿ, ಮುಧೋಳ್ ಹಾಗೆ ತಿರುಪತಿ ಚೌಡಣ್ಣವರು, ಇವರು ಎಲ್ಲ ಇವ್ರಿಗೊಂದಿಷ್ಟು ಗಾಯ ಆಗ್ತವೆ. ಈ ಯಲ್ಲಾಪುರ ಆಸ್ಪತ್ರೆಗೆ ಒಂದಿಷ್ಟು ಮಂದಿನ ಅಲ್ಲಿ ಪೊಲೀಸರನ್ನ ದಾಖಲೆ ಮಾಡ್ತಾರೆ. ಹಾಗೆ ಈ ಅಜಯ್ ಹಾಗೆ ಅಲಾವುದ್ದೀನ್ನ ಕಾರವಾರ ಕಿಮ್ಸ್ ಆಸ್ಪತ್ರೆಗೆ ದಾಖಲೆ ಮಾಡ್ತಾರೆ, ಯಾರಿಗೆ ಗುಂಡು ಹೊಡಿಸ್ಕೊಂಡಿರ್ತಾರೆ. ಇಲ್ಲಿ ಎಸ್ ಪಿ ಅವರು ನಾರಾಯಣ್ ಸರ್ ಅವರು ಎರಡು ಕಡೆ ಭೇಟಿ ಮಾಡಿ, ಹಾಗೆ ಜೊತೆಗೆ ಪೊಲೀಸರಿಗೆ ಒಂದು ಮಾರಲ್ ಸಪೋರ್ಟ್ ಕೊಡಬೇಕು, ಹಾಗೆ ಈಗ ಅವರ ಆರೋಗ್ಯವನ್ನ ಕೂಡ ವಿಚಾರಿಸ್ತಾರೆ, ಹಾಗೆ ಸ್ಪಾಟಿಗೆಲ್ಲ ಓಡಾಡಿ ಬರ್ತಾರೆ ಅವ್ರು ಏನಾಗಿತ್ತು ಅಂತ ಹೇಳಿ, ಜೊತೆಗೆ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ನಿಮ್ಗೆ ಕೇಳಿಸ್ತೀವಿ. ಇಲ್ಲಿ ಐದು ಮಂದಿ ಏನ್ ಹೇಳ್ತಾರಲ್ಲ KIDNAP ತಂಡದಲ್ಲಿ, ಸಾಗರ್ ನಾಗರಾಜ್ ಕಲಾಲ ಅಂತ ಹೇಳಿ ಧಾರವಾಡದವರು, ಧಾರವಾಡ ಜಿಲ್ಲೆಯವರು, ಹಾಗೆ ದಾದಾಪೀರ್ ಅಲ್ಲಾಬಕ್ಷ ಅಂತ ಹೇಳಿ ಬಿಜಾಪುರದವರು, ಹಸನ್ ಮೈನುದ್ದೀನ್ ಕಿಲ್ಲೆದಾರ್ ಅಂತ ಹೇಳಿ ಧಾರವಾಡದವರು, ಹಾಗೆ ರಹೀಂ ಮೂಲತಃ ಈತ ಮುಂಡಗೋಡ್ನತ್ತೆ ಈತ ರಹೀಂ ಜಾಫರ್ ಸಾಬ್ ಅಂತ ಹೇಳಿ ಈತ ಇಲ್ಲಿ ಹುಬ್ಬಳ್ಳಿ ಧಾರವಾಡ, ವಿಶೇಷ ಹೇಳಿದ್ನಲ್ಲ ಕುಡಚಿ ಮರ್ಡರ್ ಕೇಸ್ನಲ್ಲಿ ಈತ ಇಲ್ಲ. ಹಾಗೆ ಅಜಯ್ ಮಡ್ಲಿ ಅಂತ ಹೇಳಿ ಧಾರವಾಡದವರು. ಇಲ್ಲಿ ಒಂದು ಸುಧಾರಿಸ್ತೀನಿ ಅನ್ನೋ ಮಾತು ಇಲ್ಲಿ ರಹೀಂ ಕಡೆ ಬರಲೇ ಇಲ್ಲ, ಹೇಳಿದ್ರು ಆದ್ರೆ ನಡ್ಕೊಳ್ಳಿಲ್ಲ. ಅದಕ್ಕೆ ಹೇಳ್ತಾರಲ್ಲ ಕಾಲಾಯ ತಸ್ಮೈ ನಮ್ಮ ಅಂತೇಳಿ, ಕಾಲ ಮತ್ತೆ ಆ ಅದೇ ರೀತಿಯಿಂದ ಈ ಪೊಲೀಸರ ಗುಂಡು ಪ್ರಾಯಶಃ ಅವರ ಕಾಲಿನಲ್ಲಿ ಹೊಕ್ಕೋಬೇಕಾಗಿತ್ತು ಕಾಣಿಸ್ತದೆ, ಹಂಗಾಗಿದೆ. ಈಗ ಈ ನೋಟವನ್ನ ಜೊತೆಗೆ ಎಸ್ ಪಿ ಸರ್ ಏನ್ ಹೇಳ್ತಾರಂತ ತೋರಿಸ್ತಾ ಸುಧಾರಿಸಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಶೇಡ್ಗಿಡಿ ಘಟನೆ ದಿನಾಂಕ ಒಂಬತ್ತನೇ ತಾರೀಕು ಸಂಜೆ ಮುಂಡಗೋಡ ನಗರದಲ್ಲಿ ನಡೆದಂತಹ KIDNAP ಕೇಸ್. ಇದರಲ್ಲಿ ಜಮೀರ್ ದರ್ಗಾವಾಲೆ ಅನ್ನೋವನ್ನ ಅಪರಿಚಿತ ವ್ಯಕ್ತಿಗಳು ನಾಲ್ಕು ಜನ ವೆಹಿಕಲಲ್ಲಿ ತಗೊಂಡು ಹೋಗಿ ಹೋದರು. ಇದನ್ನ ಪತ್ತೆ ಮಾಡೋದಕ್ಕೆ D S P Sirsi K L Ganesh ಅವರ ನೇತೃತ್ವದಲ್ಲಿ ನಾಲ್ಕು ತಂಡನ ಮಾಡಿದ್ರು. ಅದರಲ್ಲಿ ರಮೇಶ್ ಶಾಣಾಪುರ ಮತ್ತು ನೀಲಮ್ಮನವರ್, ಪರಶುರಾಮ್ ಮಿರ್ಜಿಗಿ ಮತ್ತು ಅನಿಲ್ ಟೀಮಲ್ಲಿ ಇದ್ದರು. ಅದಾದ ನಂತರ ಸಿ ಪಿ I Haliyal Patil ಮತ್ತು ಪಿ ಎಸ್ I Ramanagara Basavaraju ಮತ್ತು ಡಿ ಎಸ್ ಪಿ ದಾಂಡೇಲಿ ಅವರ ನೇತೃತ್ವದಲ್ಲಿ ಒಂದು ಟೀಮು ಈ ಕೇಸನ್ನು ಪತ್ತೆ ಮಾಡೋದಕ್ಕೆ ರಾತ್ರಿ ಹಗಲು ಶ್ರಮಿಸಿದ್ದಾರೆ. ನಿನ್ನೆ ರಾತ್ರಿ ಅವರು ಯಾರು ಕಿಡ್ನಾಪರ್ಸ್ ಇದ್ದಾರೆ, ಅವರು ಫ್ಯಾಮಿಲಿ ಮೆಂಬರ್ಸ್ಗೆ ವಾಟ್ಸಪ್ ಮುಖಾಂತರ ಕಾಲ್ ಮಾಡಿ ಅನ್ನೋನ್ ನಂಬರಿಂದ ಇವರಿಗೆ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇವ್ರನ್ನ ನಾವು ಮುಗಿಸ್ತೀವಿ ಅಂತ ಇವರಿಗೆ ಹೇಳ ಹೇಳ್ತಾರೆ. ಅದಾದ ನಂತರ ಯಾರು KIDNAP ಆಗಿದ್ದ ಅವನೇ ಕಾಲ್ಗೆ ಬಂದು ತಿರ್ಗಾ ಎಷ್ಟಾದ್ರೂ ಅಷ್ಟು ದುಡ್ಡನ್ನ ತಂದು ಇಮಿಡಿಯೇಟ್ಲಿ ನೀವು ಇವ್ರಿಗೆ ಕೊಡ್ಬೇಕಿಲ್ಲ ಅಂದ್ರೆ ನಾನು ಸಾಯಿಸ್ತಾರೆ ಅಂತ ಹೇಳ್ತಾರೆ. ಆಗಾಗ ನಿನ್ನೆ ಅವ್ರಿಗೆ ಹದಿನೆಂಟು ಲಕ್ಷ ರೂಪಾಯಿ ದುಡ್ಡನ್ನ ಅವರು ಫ್ಯಾಮಿಲಿ ಮೆಂಬರ್ಸ್ ಕಲೆಕ್ಟ್ ಮಾಡಿ ಅವ್ರಿಗೆ ಇಂಥ ಜಾಗಕ್ಕೆ ಬರಬೇಕಂತ ಹೇಳಿದಾಗ ಅವರು ಹುಬ್ಳಿ ಮಾರ್ಗದ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಒಂದು ಕಾರು ಬಂದು ಆ ಕಾರಲ್ಲಿ ಡಿಕ್ಕಿನಲ್ಲಿ ದುಡ್ಡು ಹಾಕ್ಬಿಟ್ಟು ಹೋದ್ರೆ ಇವ್ರನ್ನ ಬಿಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಆ ಕಾರಲ್ಲಿ ಅವ್ರು ಹದಿನೆಂಟು ಲಕ್ಷ ರೂಪಾಯಿ ದುಡ್ಡು ತಂದ್ಮೇಲೆ ಆ ಕಾರು ಫಾಸ್ಟ್ ಆಗಿ ಹೊಟ್ಟೋಗುತ್ತೆ. ಅದಾದ ನಂತರ ಒಂದು ಅರ್ಧ ಗಂಟೆನಲ್ಲಿ ಈ ಯಾರು ಜಮೀ ಯಾರು ಅಪಹರಣಕ್ಕೆ ಒಳಗಾದಂಥ ಜಮೀರ್ ಯಾರಿದ್ದಾನೆ ಅವನ್ನ ಅಪಹರಣಕಾರರು ಒಂದು ಟೋಲ್ ನಾಕದಲ್ಲಿ ಬಿಟ್ಟು ಪರಾರಿಯಾಗಿದ್ದಾರೆ. ಸೊ ತಕ್ಷಣ ಪೊಲೀಸರು ಯಾರು ಅಪಹರಣಕ್ಕೆ ಒಳಗಾಗಿದ್ದಾನೆ ಅವನ್ನ ರಕ್ಷಣೆ ಮಾಡಿ ಅಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿ ಈಗಾಗಲೇ ಅವನಿಗೆ ಯಾರು ಅಪಹರಣಕಾರರಿದ್ದಾರೆ ಅವರು ಚೆನ್ನಾಗಿ ಎರಡು ಕೈ, ಕಾಲು, ಮುಖ ಎಲ್ಲದಕ್ಕೂ ಸಹ ಒಡೆದು ತುಂಬಾ ಇಂಜುರಿ ಮಾಡಿರ್ತಾರೆ, ಪ್ರಾಣಾಪಾಯ ಸ್ಥಿತಿಯಲ್ಲಿ ಇರ್ತಾರೆ. ಅವನ ಹಾಸ್ಪಿಟ್ಲಿಗೆ ಸೇರಿಸಿ ಅವನಿಗೆ ಪ್ರಾಣಾಪಾಯದ ಪರಿಸ್ಥಿತಿಯಿಂದ ಆಚೆ ಬಂದು ಇವತ್ತು ಬಿಡುಗಡೆ ಆಗಿ ಮುಂಡಗೋಡ ಬಂದಿದ್ದಾನೆ. ಈಗ ಅವರು ಹೇಳಿದ ಪ್ರಕಾರ ಯಾರು ಈ ವ್ಯಕ್ತಿ ಕಿಡ್ನಾಪರ್ಸ್ ಅಂತ ಹೇಳಿದ್ಮೇಲೆ ನಮಗೆ ಒಬ್ಬ ವ್ಯಕ್ತಿದು ಹೆಸರು ಸಿಗುತ್ತೆ. ಅವನ ಹೆಸರು ರಹೀಂ ಜಾಫರ್ ಸಾಬ್ ಅಂತ. ಇವನು ಒಂದು ಕೊಲೆ ಕೇಸಲ್ಲಿ, ಕುಡ್ಚಿ ಅನ್ನೋ ಕೊಲೆ ಕೇಸಲ್ಲಿ ಒಂದು ವರ್ಷದ ಹಿಂದೆ ಜೈಲಿಗೆ ಹೋಗಿ ನಲವತ್ತು ದಿವಸ ಹಿಂದೆ ಆಚೆ ಬಂದಿರ್ತಾನೆ. ಇವನು ಬಂದು ಆ ಮುಂಡಗೋಡಲ್ಲಿ ಡಿಸೆಂಬರ್ ಮೂರನೇ ತಾರೀಕು ಅವನ ಸ್ನೇಹಿತರಾದಂಥ ಒಂದು ಖಾಜಾ ಮತ್ತೆ ಆ ಜಾಫರ್ ಅಂತ, ಫಯಾಜ್ ಅಂತೇಳಿ ಅವನ್ನೆಲ್ಲ ಭೇಟಿ ಮಾಡಿ, ಈಗ ನಾವೇನಾದರೂ ಮಾಡಬೇಕು, ಇಲ್ಲಿ ಊರಲ್ಲಿ ತುಂಬಾ ದುಡ್ಡಿರೋ ಇವನು ಜಮೀರಿಗೆ ತುಂಬಾ ದುಡ್ಡಿದೆ, ಇವನ್ನೇನಾದ್ರೂ ನಾವು ಮಾಡಿದ್ರೆ ನಮ್ಗೆ ದುಡ್ಡು ಸಿಗುತ್ತೆ ಅಂತ ಪ್ಲಾನ್ ಮಾಡ್ಕೊಂಡು ಹೋದ್ಮೇಲೆ ನಿನ್ನೆ ಅವರು ಅವನ ಚಲನವಲನಗಳನ್ನ ವಾಚ್ ಮಾಡಿ ಬಂದು ಚಾಕು ತೋರಿಸಿ ಇನ್ನೊಬ್ರಿಗೆ ಹೊಡೆದು ಬೈಕಿಗೆ ಡಿಕ್ಕಿ ಮಾಡಿ ಕಾರಲ್ಲಿ ತಗೊಂಡು ಹೋಗಿದ್ದಾರೆ. ಸೊ ನಿನ್ನೆ ಮಾಡಿದಂಥ ನಾಲ್ಕು ತಂಡಗಳಲ್ಲಿ ಒಂದು ತಂಡ ಯಾರು ದುಡ್ಡು ತಗೊಂಡು ಹೋಗಿದ್ರೆ ಆ ವೆಹಿಕಲ್ನ ಬೆನ್ನಟ್ಟಿದಾಗ ಅವರು ಬೆಳಗಾಂನ ಚಿಕ್ಕೋಡಿ ಚಿಕ್ಕೋಡಿನಲ್ಲಿ ಅವರು ಸಿಕ್ಬಿಡ್ತಾರೆ. ಅವ್ರು ಕರ್ಕೊಂಡ್ ಬಂದಾದ್ಮೇಲೆ ಈ ಅಪಹರಣಕಾರರು ಯಾರು ಇಂಪಾರ್ಟೆಂಟ್ ಅಂತ ಹೇಳಿದಾಗ ಈ ರಹೀಂ ಮತ್ತೆ ಈ ಅಜಯ್ ಮತ್ತೆ ಸಾಗರ್ ಮತ್ತೆ ಹಸನ್ ಕಿಲ್ಲೆದಾರ್ ಮತ್ತೆ ದಾದಾಪೀರ್ ಅನ್ನೋರು ಐದು ಜನ ಇನ್ನೊಂದು ವೆಹಿಕಲ್ ಅಲ್ಲಿ ಇದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಆ ವೆಹಿಕಲ್ ನ ಬೆನ್ನೆತ್ತಿ ರಾತ್ರಿ ಎಲ್ಲ ನಾವು ಅದನ್ನ ಚೇಂಜ್ ಮಾಡೋದ ಸಂದರ್ಭದಲ್ಲಿ ಆ ವೆಹಿಕಲ್ ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಇದು ಹುಬ್ಳಿ ಮತ್ತೆ ಯಲ್ಲಾಪುರ ರಸ್ತೆಯಲ್ಲಿ ಬರ್ತಾ ಇರೋದು ಗೊತ್ತಾದ್ಮೇಲೆ ಅದನ್ನ ಟ್ರ್ಯಾಕ್ ಮಾಡಿದಂತಹ P S I Parashuram Mirjigi ಮತ್ತೆ ರಂಗನಾಥ ನೀಲಮ್ಮನವರು ಆ ವೆಹಿಕಲ್ನ ಹಿಂದೆ ಬೆನ್ನೆ ಬಿದ್ದಾಗ ಅವ್ರ ವೆಹಿಕಲ್ ನಿಲ್ಸೋದಿಲ್ಲ. ಅದು ಅದನ್ನು ಚೇಂಜ್ ಮಾಡಿ ಮುಂದೆ ಹೋಗಿ ಅಡ್ಡ ಹಾಕಿದಾಗ ಯಲ್ಲಾಪುರ ಮತ್ತೆ ನಮ್ಮ ಹಳಿಯಾಳ ರಸ್ತೆಯಲ್ಲಿರುವಂತಹ ತಟವಾಳ ಕ್ರಾಸ್ ಹತ್ರ ಅದು ಅಪಘಾತಕ್ಕೆ ಈಡಾಗುತ್ತೆ. ಅದನ್ನ ಬೆನ್ನ ಅದನ್ನ ಬೆನ್ನಟ್ಟಕ್ಕೆ ಹೋದಾಗ ಅವರು ಆ ಆ ಕಾರಿಂದ ಆಚೆ ಬಂದು ಕೈಯಲ್ಲಿ ಮಚ್ಚು ಮತ್ತೆ ಕಲ್ಲು, ಇಲ್ಲ ಕೈಯಲ್ಲಿ ಇದು ಖಾರದ ಪುಡಿ ತಗೊಂಡು ಮುಂದೆ ಬಂದು ಅಲ್ಲಿರುವಂತಹ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಯಲ್ಲಾಪುರ ಶಫಿ ಅಹಮದ್ ಅವ್ರ ಮೇಲೆ ಖಾರದ ಪುಡಿ ಇರಿಸಿ ಅವ್ರನ್ನ ಅಟ್ಯಾಕ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಪಿ ಎಸ್ ಐ ಪರಶುರಾಮ್ಗೆ ಕೈಗೆ ಚಾಕುವಿಂದ ಅಟ್ಯಾಕ್ ಮಾಡಿದ್ದಾರೆ. ಮತ್ತೆ ಅಲ್ಲೇ ಇದ್ದಂತ ಒಂದು ಕಲ್ಲು ತಗೊಂಡು ನಮ್ಮ ಇನ್ಸ್ಪೆಕ್ಟರ್ ರಂಗನಾಥ್ಗೆ ಕಲ್ಲಿಂದ ಹೊಡೆದಿದ್ದಾರೆ. ಹಾಗಾಗಿ ಅವ್ರಿಗೆ ಶರಣಾಗು ಅಂತ ಹೇಳಿದ್ರು ಹೇಳಿಲ್ಲ, ಅವ್ರು ತುಂಬಾ ಡೇಂಜರ್ ಆಗಿದ್ರು. ಹಾಗಾಗಿ ಅವರು ಶರಣಾಗುವಂತೆ ಎರಡು ಸುತ್ತು ಫೈರ್ ಮಾಡಿದ್ದಾರೆ ಗಾಲಿನಲ್ಲಿ. ಫೈರ್ ಮಾಡಿದಾಗಲೂ ಸಹ ಅವರು ದಾಳಿನ ನಿಲ್ಲಿಸಿಲ್ಲ. ಹಾಗಾಗಿ ವಿಧಿಯಿಲ್ಲದ ಪರಿಸ್ಥಿತಿಯಲ್ಲಿ ಆತ್ಮರಕ್ಷಣೆಗೋಸ್ಕರ P S I Parashurama Mirjigi ಮತ್ತೆ ಇನ್ಸ್ಪೆಕ್ಟರ್ ನೀಲಮ್ಮನವರ್ ಈ ರಹೀಂ ಜಾಫರ್ ಸಾಬ್ಗೆ ಮತ್ತೆ ಅಜೀಂ ಫಕೀರ್ ಫಕೀರಪ್ಪ ಇವ್ರಿಗೆ ಕಾಲಿಗೆ ಗುಂಡು ಹಾಯಿಸಿ ಅವ್ರನ್ನ ಬಂಧಿಸಿದ್ದಾರೆ. ಈಗ ಅವರನ್ನ ಕಾರವಾರದ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅವರು ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ. ಮತ್ತೆ ಈ ಪ್ರಕರಣದಲ್ಲಿ ಗಾಯಗೊಂಡಿರುವಂತಹ ಪರಶುರಾಮ್ ಮಿರ್ಜಿಗಿ ಮತ್ತೆ ನೀಲಮ್ಮನವರ್ ಮತ್ತೆ ಶಫಿ ಅವರಿಗೆ ಯಲ್ಲಾಪುರದ ಆಸ್ಪತ್ರೆ ಚಿಕಿತ್ಸೆ ಮುಂದುವರಿತಾ ಇದೆ. ನಮ್ಮ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತಹ ಇವರೆಲ್ಲರ ಐದು ಜನರ ಮೇಲೆ ಮತ್ತೆ ಈ ಇದರಲ್ಲಿ ಇಬ್ಬರು ಆರೋಪಿಗಳ ಕಾಲ್ಗುಂಡು ಹೊಡೆದು ನಾವು ಬಂಧನ ಮಾಡಿದ್ರೆ ಮುಗಿದ ಓಡೋಗ್ತಾ ಇರುವಂತಹ ಸಾಗರ್ ಮತ್ತೆ ಕಿಲ್ಲೆದಾರ್ ಮತ್ತೆ ದಾದಾಪೀರ್ನ ನಮ್ಮ ಒನ್ ಒನ್ ಟೂ ಸಿಬ್ಬಂದಿ ಮತ್ತೆ ಯಲ್ಲಾಪುರದ ಕ್ರೈಮ್ ಸಿಬ್ಬಂದಿ ಬೆನ್ನಟ್ಟಿ ಹಿಡಿದಿದ್ದಾರೆ. ಅವರನ್ನು ಸಹ ಅರೆಸ್ಟ್ ಆಗಿದೆ. ಅದೇ ರೀತಿ ನಾವು ದುಡ್ಡನ್ನ ರಿಸೀವ್ ಮಾಡಿದಂತಹ ಜನ ಯಾರಿದ್ದಾರೆ ಅವರು ಸಹ ಅರೆಸ್ಟ್ ಆಗಿದ್ದಾರೆ. ಈಗ ದುಡ್ಡನ್ನ ರಿಕವರಿ ಮಾಡಬೇಕಾಗಿದೆ. ಒಟ್ಟಾರೆ ಅಪಹರಣ ನಡೆದ ಒಂದು ಹದಿಮೂರು ಗಂಟೆ ಒಳಗಡೆ ಒಂದು ಒಂದು ದಿನದ ಒಳಗಡೆ ನಮ್ಮ ಸಿರ್ಸಿ ಡಿ ಎಸ್ ಪಿ ಅವರ ತಂಡ, ದಾಂಡೇಲಿ ಡಿ ಎಸ್ ಪಿ ಅವರು ಅವರಂತ ಅವರ ಟೀಮ್ ಏನಿದೆ ತುಂಬಾ ವಿಶ್ವ ಫಾಸ್ಟ್ ಟೈಮಲ್ಲಿ ಇರುವಂಥ ಮಾಹಿತಿಯನ್ನು ಆಧರಿಸಿ ಇವತ್ತೆಲ್ಲ ಅಪಹರಣಕಾರರನ್ನ ಅರೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಈಗ ಆ, ಈ ಈ ಎನ್ ಎಂ ಡಿ ಯಾರು ಜಮೀರ್ ಇದ್ದಾರೆ, ಇವ್ರಿಗೂ ಸಹ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ವ್ಯಕ್ತಿ. ಆ, ಹಿಂದೆ ಎಲ್ಲ ಮರಳುಗಾರಿಕೆ, ಆಮೇಲೆ ಈ ಓಸಿ ಮಟ್ಕ, ಮತ್ತೆ ಕ್ರಿಕೆಟ್ ಬೆಟ್ಟಿಂಗು, then ಬಡ್ಡಿ ವ್ಯವಹಾರ, ಬ್ಲ್ಯಾಕ್ ಟಿಕೆಟಿಂಗು ಇದೆಲ್ಲ ಮಾಡುವಂತಹ ಒಂದು ಪ್ರವೃತ್ತಿಯುಳ್ಳವನು ಇವನು. ಯಾರ್ಯಾರು ಜೈಲಿಂದ ರಿಲೀಸ್ ಆಗ್ತಾರೆ three not two three not seven cases ಅಲ್ಲಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.